ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮ್ಮ ತಮಗೂ ಸ್ವಾಗತ ಕೊಟ್ರೆ.
ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ರು. ಅವರ ಭಾಷಣವನ್ನು ಎರಡು ಭಾಗಗಳಲ್ಲಿ ನೋಡೋದಾದರೆ, ಮೊದಲನೇ ಭಾಗದಲ್ಲಿ ಅವರು ನಾವು ಬಡವರಿಗೆ ಅನ್ನ ಯೋಜನೆಯನ್ನು ನವೆಂಬರ್ವರೆಗೆ ವಿಸ್ತರಿಸ್ತೀವಿ ಅಂದರು. ಎರಡನೇ ಇದರಲ್ಲಿ ಮತ್ತೆ ಯಥಾ ಪ್ರಕಾರ ಲೋಕಲ್ ವೋಕಲ್ ಮಾಸ್ಕ್ ಹಾಕೊಳ್ಳಿ ಅಂದರು. ಏನ ಹೇಗೆ ವಿಶ್ಲೇಷಿಸ್ತೀರಿ?
ಒಂದು ಒಂದು ಹದಿನೈದು ನಿಮಿಷಗಳ ಭಾಷಣ ಅವರು ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ದು. ಸೊ ಈ ಹದಿನೈದು ನಿಮಿಷಗಳಲ್ಲಿ ಏನು ಮಹತ್ತರವಾದ ಒಂದು ಪ್ರಕಟಣೆ ಇತ್ತ ಪ್ರಶ್ನೆ. ಈ ಹದಿನೈದು ನಿಮಿಷಗಳಲ್ಲಿ ಯಾವ ಯಾವ ವಿಚಾರಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಸ್ತಾಪಿಸಿದರು ಅಂತ. ಸೊ ಈ ಹದಿನೈದು ನಿಮಿಷಗಳಲ್ಲಿ ಅವರು ಈ ಲಾಕ್ಡೌನ್ ಟೂ ಪ್ರವೇಶದ ವಿಚಾರದೊಂದಿಗೆ ತಮ್ಮ ಭಾಷಣವನ್ನು ಪ್ರಾರಂಭಿಸಿದರು. ಹಾಗೇನೆ ಯಥಾ ಪ್ರಕಾರ ದೇಶದ ನಾಗರಿಕರೇ, ನಿಮ್ಮ ಬಗ್ಗೆ ನಿಮ್ಗೆ ಧ್ಯಾನ ಇರಬೇಕು ಅಂತ ಅಂದರು. ಕೊರೋನಾವನ್ನು ಸಂಭಾಳಿಸುವ ಸ್ಥಿತಿಯಲ್ಲಿ ಭಾರತ ಇದೆ ಅಂತ ಅಂದರು. ಆದ್ದರಿಂದ ಭಾರತ ಸರಿಯಾಗಿ ಕೊರೋನಾ ವಿರುದ್ಧ ಹೋರಾಟ ಮಾಡಿದ್ದಕ್ಕಾಗಿಯೇ ಲಕ್ಷಾಂತರ ಜೀವವನ್ನು ಉಳಿಸಲಾಯಿತು ಅಂಥೇಳಿ ಸರ್ಕಾರದ ಬೆನ್ನನ್ನು ಅಪ್ರತ್ಯಕ್ಷವಾಗಿ ಬೆನ್ನು ತಟ್ಟಿಕೊಂಡರು. ಇನ್ನು ಲಾಕ್ಡೌನ್ ಮುಗಿದ ಮೇಲೆ ಸ್ಥಿತಿ ಬದಲಾದ ಬಗ್ಗೆ ಹೇಳಿದರು. ಮಾಸ್ಕ್ ಧಾರಣೆ ಕಡಿಮೆ ಆಗ್ತಿದೆ, ಕೈ ತೊಳೆಯೋದು ಕಡಿಮೆ ಆಗ್ತಿದೆ, ಇದೆಲ್ಲ ನಮಗೆ ಚಿಂತೆಗೆ ಕಾರಣ ಆಗಿದೆ ಅಂತ. ಅದು ಹೇಳಿದ ಮೇಲೆ ಕಂಟೋನ್ಮೆಂಟ್ ಝೋನ್ಗಳಲ್ಲಿ ನಾವು ಹೆಚ್ಚಿನ ಲಕ್ಷ್ಯ ನೀಡಬೇಕು ಅಂದರು ಪ್ರಧಾನಿ. ಇಲ್ಲಿ ನಿಯಮ ಪಾಲಿಸುವವ್ರ ಮೇಲೆ, ಯಾರು ಪಾಲಿಸಲ್ಲ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವ ಮಾತನ್ನು ಆಡಿದ್ರು. ಅದಾದ ತಕ್ಷಣ ಅವರು ಬಂದಿದ್ದು ಸ್ಥಾನೀಯ ಸರ್ಕಾರಗಳು ಅಂತ, ರಾಜ್ಯ ಸರ್ಕಾರಗಳು ಹೆಚ್ಚಿನ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ಅಂದರು. ಅಂದರೆ ನಾವು ನಿರ್ವಹಿಸಲ್ಲ ಅಂತಲ್ಲ, ನೀವು ಹೆಚ್ಚಿನ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರ, ಕೆಲವು ಸರ್ಕಾರಗಳು ಹೆಚ್ಚಿನ ಜವಾಬ್ದಾರಿಯನ್ನು ನಿರ್ವಹಿಸ್ತವೆ ಅಂತ ಅಂದರು. ಒಟ್ಟಾರೆ ನಾವಿನ್ನೂ ಮಾತಾಡೋದಕ್ಕಿಂತ ಫಸ್ಟ್ ರಿಯಾಕ್ಷನ್, ಈ ಪ್ರಧಾನಿಯವರು ದೇಶವನ್ನು ಉದ್ದೇಶಿಸಿದ ಭಾಷಣ ಏನಿದೆ ಅದು ಅದರಲ್ಲಿ ಏನೂ ಇರಲಿಲ್ಲ. ನಮ್ಮಲ್ಲಿ ಗೋಳಿ ಸೊಪ್ಪು ಅಂತಾರೆ, ಏನಕ್ಕೂ ಪ್ರಯೋಜನ. ಇದು ಒಂದು ರೀತಿಯ ಗೋಳಿ ಸೊಪ್ಪಿನ ಭಾಷಣದಂತೆ ನನಗೆ ಅನ್ನಿಸ್ತು. ಯಾಕೆಂದರೆ ನಾವು ನಿರೀಕ್ಷೆ ಇತ್ತು, ನಾನು ಭಾಳ ಗಂಭೀರವಾಗಿ ಕೂತ್ಕೊಂಡು ಕೇಳಿದೆ ಆಯಿತಾ. ನಾನು ಪ್ರಧಾನಿ ಭಾಷಣ ಯಾವಾಗಲೂ ಭಾಳ ಗಂಭೀರ, ನಾನು ಕೇಳಿಸ್ಕೋಬೇಕು, ನಮ್ಮ ದೇಶದ ಪ್ರಧಾನಿ ಗೌರವದ ಕೇಳಿಸ್ಕೋಬೇಕು, ಅವ್ರು ಹೇಳಿದ ಮಾತನ್ನು ನಾವು ಕೇಳಬೇಕು. ಯು ಸಿ, ನಾನು ಅಷ್ಟೇ ಗಂಭೀರವಾಗಿ ಕೇಳಿದೆ, ಬಟ್ ಒಳಗೆ ಏನಿದೆ ಅಂತ ಗೊತ್ತಿಲ್ಲ. ಇನ್ನು ನೋಡಿದ್ರೆ ನಾನೀಗ ನಾವು ಚರ್ಚೆ ಮಾಡೋಣ, ಅವ್ರು ಹೇಳಿದ ಭಾಷಣ ಗೊತ್ತಾಗುತ್ತೆ ಏನೇನಿದೆ ಅಂತ.
ಭಾಷಣ ಮಾಡೋಕ್ಕಿಂತ ಸ್ವಲ್ಪ ಮುಂಚೆ ಅಮಿತ್ ಶಾ ಅವರ ಟಿ ಟ್ವೀಟ್ ಇತ್ತು, ಬಹಳ ಮಹತ್ವದ್ದು, ದೇಶದ ಜನರೆಲ್ಲ ಇದನ್ನು ಕೇಳಿಸ್ಕೋಬೇಕು ಅಂತ. ಸೊ ಕೇಳಿಸ್ಕೊಂಡಾಗಿದೆ ಇವಾಗ.
ಒಂದು ನನಗೆ ಗೊತ್ತಿಲ್ಲ, ದೇಶದ ಜನ ಪ್ರಧಾನಿ ಮೋದಿಯವರ ಭಾಷಣ ಭಾಳ ಗಂಭೀರವಾಗಿ ಕೇಳ್ತಾರೆ, ಅದು ಒಬ್ಬ ವ್ಯಕ್ತಿ ಅಲ್ಲ.
ಪ್ರಧಾನಿ ಅವರು ದೇಶದ ಪ್ರಧಾನಿ. ಸೊ ಈ ದೇಶದಲ್ಲಿ ಅಂಥ ಪರಂಪರೆ ಇದೆ. ನೀವು ನೆಹರು ಕಾಲದಿಂದ ಯಾವುದೇ ಪ್ರಧಾನಿ ದೇಶವನ್ನು ಉದ್ದೇಶನ ಮಾಡಿದರೆ ಈ ದೇಶದ ಜನ ಭಾಳ ಭಯಭಕ್ತಿಯಿಂದ ಕೇಳ್ತಾರೆ. ಅಮಿತ್ ಶಾ ಅವ್ರಿಗೆ ಯಾಕೆ ಅನುಮಾನ ಬಂತ ಗೊತ್ತಿಲ್ಲ. ನೀವೆಲ್ಲ ಕೇಳಿಸ್ಕೋಬೇಕು ಅಂದರೆ ಕೇಳಿಸ್ಕೊಳ್ಳಲ್ಲ ಏನೋ ಅನ್ನೋ ಅನುಮಾನ ಗೃಹ ಸಚಿವರಿಗೆ ಬಂತೋ ಏನೋ, ಕೇಳಿಸ್ಕೊಳ್ಳಿ ಅಂತ ಟ್ವೀಟ್ ಮಾಡಿದ್ದಾರೆ. ನಾವಂತೂ ಕೇಳಿಸ್ಕೊಂಡಾಗಿದೆ. ಆದರೆ ಭಾಷಣದ ಬಗ್ಗೆ ನಾನು ನಾನು ಹೇಳ್ತಾ ಹೋದೆ. ಕಂಟೈನ್ಮೆಂಟ್ ಝೋನ್ ಅಂದಾಗ ಬಗ್ಗೆ ಮಾತನಾಡಿದವರು ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಹೆಚ್ಚಿನ ಜವಾಬ್ದಾರಿ ಹೊರಿಸ್ಬೇಕು ಅಂತಂದರು. ಅದ್ರ ಜೊತೆಗೆ ಈ ನಿಯಮಗಳ ವಿಚಾರದಲ್ಲಿ ಇದೆಲ್ಲ ಭಾಳ ಹೇಗೆ ಅಂದರೆ, ಪ್ರಧಾನಿ ಆಗಲಿ, ದೇಶದ ಸಾಮಾನ್ಯ ಬಡ ರೈತನಾಗಲಿ, ಎಲ್ಲರಿಗೂ ಒಂದೇ ಕಾನೂನು, ಈ ಟೈಪ್ ಡೈಲಾಗ್ಗಳೆಲ್ಲ ಭಾಳ ಚೆನ್ನಾಗಿರ್ತವೆ ಅದು ಸಿನಿಮಾ ಗಿನಮಗಳು ಕೇಳೋಕ್ಕೆ. ಸೊ ಅದನ್ನು ಹೇಳಿದ್ರು. ಅದ್ರ ಜೊತೆಗೆ ಅವರು ಇತ್ತೀಚಿನ ದಿನಗಳಲ್ಲಿ ಬಡವರ ಬಗ್ಗೆ ಜಾಸ್ತಿ ಮಾತನಾಡ್ತಿದ್ದಾರೆ. ಅದು ನನಗೆ ಕುತೂಹಲಕರವಾದ್ದು. ಯೂಸ್ವಲಿ ಬಡತನ ಅನ್ನುವುದೇನಿದೆ, ಹಸಿವು ಎನ್ನುವುದೇನಿದೆ, ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಎಜೆಂಡಾದಲ್ಲಿ ಯಾವತ್ತೂ ಇಲ್ಲ. ಅವರು ಧರ್ಮದ ಬಗ್ಗೆ ಮಾತನಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ ಅಲ್ವಾ. ಬಟ್ ಬಡತನದ ಬಗ್ಗೆ, ಹಸಿವಿನ ಬಗ್ಗೆ, ದುಃಖದ ಬಗ್ಗೆ ಅವ್ರು ಮಾತನಾಡುವುದು ಕಡಿಮೆ. ಆದರೆ ಇವತ್ತು ಮಾತ್ರ ಅಲ್ಲ, ಪ್ರಧಾನಿ ಇತ್ತೀಚೆಗೆ ಪ್ರಾರಂಭ ಮಾಡಿದ್ದಾರೆ. I think is changing is. ಇವತ್ತೇನಾದರೂ ದೇಶದ ಬಡವರು ಹಸಿವಿನಿಂದ ನಿದ್ರೆ ಮಾಡುವಂತೆ ಆಗಬಾರ್ದು, ಅದಕ್ಕೆ ಅವಕಾಶ ಕೊಡಬಾರ್ದು, ಹಸುವಿನಿಂದ ಯಾರೂ ನಿದ್ರೆ ಮಾಡಬಾರ್ದು ಅಂತ ಅಂದ್ಕೊಂಡು ಅವ್ರು ಏನು ಹೇಳಬೇಕು ಆ ವಿಷಯ ವಿಷಯದ ಪ್ರಸ್ತಾಪನೆ ಅಂದರೆ, ಹಸಿವಿನಿಂದ ನಿದ್ರೆ ಮಾಡದಂತೆ ನೋಡಿಕೊಳ್ಳೋದಕ್ಕಾಗಿ ನಾವು ಮುಂದೆ ಏನು ಮಾಡ್ತೀವಿ ಅಂತ ಹೇಳೋದಕ್ಕೆ ಒಂದು ಪ್ರವೇಶಿಕೆ ಅಂತಾರೆ ಸಬ್ಜೆಕ್ಟ್ಗೆ. ಆ ರೀತಿ ಪ್ರವೇಶಿಕೆಯ ಮಾತನ್ನು ಆಡಿದ್ರು. ಅದು ಅದರ ಜೊತೆಗೆ ಲಾಕ್ಡೌನ್ ಆಗ್ತಾ ಇದ್ದಂತೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನಾ, ಅದು ಗರೀಬ್ ಕಲ್ಯಾಣ ಯೋಜನೆ ಅಂತಿದ್ದು ಇವತ್ತು ಅನ್ನ ಸೇರಿಸಿದ್ರು ಅವರು. ನನಗೆ ಗೊತ್ತಿಲ್ಲ ಅದು ಅನ್ನ ಹೊಸದಾಗಿ ಸೇರಿಸಿದ್ದೋ ಅಥವಾ ಯೋಜನೆ ಒಳಗಡೆ ಎಲ್ಲ ಅನ್ನ ಇತ್ತೋ ಗೊತ್ತಿಲ್ಲ. ಸೊ ಈ ಯೋಜನೆ ಇದರಿಂದ ಸುಮಾರು ಎಷ್ಟು ರೈತರಿಗೆ ಸಹಾಯ ಆಗಿದೆ, ಬೀಸ್ ಕರೋಡ್ ಬೀಸ್ ಕರೋಡ್ ಅಂತೆಲ್ಲ ಅಂತ ಹೋದರು. ಆದರೆ ಯು ಸಿ that concrete ಆಗಿ ಕಾಣಲ್ಲ. ಅದು ಪ್ರಧಾನಿ ಹೇಳಬೇಕು ಅಂತಲ್ಲ, ಪ್ರಧಾನಿಯವರ ಮಾತುಗಳೇನಿರ್ತವೆ ಅದೊಂಥರ ವಿಷನ್ ಪೇಪರ್ ಇದ್ದಾಗಿರ್ತವೆ, ಪ್ರಕಟಣೆ ಮಾಡೋ ಹಾಗಿರ್ತವೆ ಅಲ್ವಾ. ಇಡೀ ಇವತ್ತಿನ ಸ್ಥಿತಿಯನ್ನು ಅವಲೋಕಿಸಿ ಪ್ರಧಾನಿಯಾದವರು ಮಾತನಾಡಬೇಕು ಅನ್ನುವ ನಿರೀಕ್ಷೆ ಇರುತ್ತೆ. Should speak because is our prime minister. So ನೀವು ಕೇವಲ ಬೆನ್ನು ತಟ್ಕೊಂಡು ಹೋದ್ರೆ ಆಗಲ್ಲ. ಯಾಕೆಂದರೆ ಯಾವತ್ತೂ ಕೂಡ ಕೊರೋನಾ ಹಾವಳಿಯ ಪ್ರಥಮ ಹಂತದಲ್ಲಿ ಸ್ಲೋನೇ ಇರುತ್ತೆ. ನಂತರ ಕೊರೋನಾ ಹಬ್ತಾ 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 ಎಲ್ಲ ಸಾಂಕ್ರಾಮಿಕ ರೋಗಗಳು ಹಾಗೆ ಈಗ ಹಬ್ತಾ ಇದೆ. ನೀವು ಬಹಳಷ್ಟು ಜನರ ತಜ್ಞರ ಇದರ ಪ್ರಕಾರ ಜುಲೈ ಆಗಸ್ಟಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂತಿದೆ. ಆದ್ದರಿಂದ ನಾವು ಬೆನ್ನು ತಟ್ಕೊಳ್ಬೇಕಾದ ಸ್ಥಿತಿಯಲ್ಲಿ ಇದ್ದೀವಿ ಅಂತ ಅನ್ನೋಕ್ಕಾಗಲ್ಲ. ಬಟ್ ಯಥಾ ಪ್ರಕಾರ ಅದು ಅದು ಮೋದಿ ಭಾಷಣ ಸ್ಟೈಲ್. ಇನ್ನೊಂದು ಅವರು ಹೇಳ್ತರು, ನೀವು ಗಮನಿಸಿದ್ರೋ ಇಲ್ಲ ಗೊತ್ತಿಲ್ಲ, ಇಡೀ ಅಮೇರಿಕಾದ ಒಟ್ಟು ಜನಸಂಖ್ಯೆಗಿಂತ ಹೆಚ್ಚು ಜನರಿಗೆ ನಾವು ಇಲ್ಲಿ ಮಾಡಿದ್ವಿ. ಗ್ರೇಟ್ ಬ್ರಿಟನ್ನ ಒಟ್ಟು ಜನಸಂಖ್ಯೆಗಿಂತ ಹೆಚ್ಚು, ಯುರೋಪ್ನ ಜನಸಂಖ್ಯೆಗಿಂತ ಹೆಚ್ಚು ಆಗಲೇಬೇಕು. ಅಮೇರಿಕಾದ ಕೇವಲ ಮೂವತ್ತು ಮೂವತ್ತೈದು ಕೋಟಿ ಜನಸಂಖ್ಯೆ ಅಂತ ನಾವು ನೂರ ಮೂವತ್ತಿದ್ದೀವಿ. ಬ್ರಿಟನ್ಗೆಲ್ಲ ಚಿಲ್ಟು ಪುಲ್ಟುಗಳು ಮಕ್ಕಳು ಮಾಡೋದ್ರಲ್ಲಿ ನಮ್ಮನ್ನು ಬಿಟ್ಟರೆ ಯಾರು? ಚೀನಾ ಮಾತ್ರ. ಚೀನಾದಲ್ಲಿ ಅತಿ ಜನ ಹೆಚ್ಚು ಜನಸಂಖ್ಯೆ ಇದೆ. ಅದು ಬಿಟ್ಟರೆ ನಾವು Indians are known for that. ನಾವು ಮಕ್ಕಳೆಲ್ಲ ಎಲ್ಲ ಉತ್ಪಾದನೆಯಲ್ಲೂ ನಾವು ಗ್ರೇಟ್ ಅಲ್ವಾ ಸರ್. ಮಕ್ಕಳು ಉತ್ಪಾದನೆ ಮಾಡಿದ್ವಿ, ಜನ ಜಾಸ್ತಿ ಮಾಡಲೇಬೇಕು, ಅದೇನು ದೊಡ್ಡ ಬೆನ್ನು ತಟ್ಕೋಬೇಕಾಗಿಲ್ಲ. ದೊಡ್ಡ ದೇಶ, ದೊಡ್ಡ ಜನ ಇದೆ. ಸೊ ಬಟ್ ಅದನ್ನು ಕೂಡ ಬಳಸ್ಕೊಳ್ಳೋ ಅದಕ್ಕೆ ಟ್ರೈ ಮಾಡಿದ್ದು. ಬಟ್ ಅದರ ಜೊತೆಗೆ ಅವರ ಕೆಲವು ಘೋಷಣೆಗಳ ವಾಕ್ಯಗಳ ಕಾಯಿನ್ ಮಾಡೋದಿದೆಯಲ್ಲ, ಹೊಸತೇನೂ ಇರಲಿಲ್ಲ. ಲೋಕಲ್ ವೋಕಲ್ಲು ಅದೆಲ್ಲ ಈಗಾಗಲೇ ರೀ ಆಗಿರೋದನ್ನೇ ಹೇಳಿದ್ರು ಅವರು. ಅದು ಬಿಟ್ಟರೆ ನನಗೆ ಬೇರೆ ಹೊಸತೇನೂ ಕಂಡಿಲ್ಲ ಕಣ್ರಿ. ಹಾಂ,
ಪ್ರಧಾನಿಯಾಗಿ ಅವರು ಈ ಸಂದರ್ಭದಲ್ಲಿ, ಈಗ ಗಂಭೀರ ಪರಿಸ್ಥಿತಿಯನ್ನು ಎದುರಿಸ್ತಾ ಇರುವ ಸಂದರ್ಭದಲ್ಲಿ ಅವರು ಒಂದಿಷ್ಟು ಖಡಕ್ಕಾದ ರೀತಿಯಲ್ಲಿ ರಾಜ್ಯ ಸರ್ಕಾರಗಳಿಗೋ ಒಂದಿಷ್ಟು ಸಂದೇಶವನ್ನು ಕೊಡ್ಬೋದಿತ್ತು, ನೀವು ಹೀಗೆ ಮಾಡಿ ಅಂತೇಳಿ. ಬ ಅದರ ಬದಲಾಗಿ ಏನೋ ಒಂದಿಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಹೇಳಿ ಮುಗಿಸಿಬಿಟ್ರು ಅಂತ ಅನಿಸುತ್ತೆ.
ಅಲ್ಲ, ಅವ್ರು ಇನ್ನೊಂದು ಪ್ರಕಟಣೆ ಭಾಳ ಮುಖ್ಯವಾದ ಮಾಡಿದ್ರು. ಈ ದೇಶದಲ್ಲಿ ಒಬ್ಬ ವ್ಯಕ್ತಿ ಒಂದು ರೇಷನ್ ಕಾರ್ಡ್. ಸೊ ಅದು ಅನುಕೂಲ ಆಗುತ್ತೆ ಅಂದರೂ ಅದು ನೋಡ್ಬೇಕು. ಅದು ಯಾಕಂದರೆ ಒಂದು ಈ ಅವರ ಈ ಏಕತೆಯ ಮಂತ್ರವೇ ನನಗೆ ಬಹಳ ಅಪಾಯಕಾರಿಯಾಗಿ ಕಾಣುತ್ತೆ ಬಿ ಜೆ ಪಿದು. ಯಾಕಂದರೆ ಒಂದು ಭಾಷೆ ಅಂತಾರೆ, ಒಂದು ಧರ್ಮ ಅಂತಾರೆ, ಈಗ ಒಂದು ರೇಷನ್ ಕಾರ್ಡ್ವರೆಗೆ ಬಂದಿದ್ದಾರೆ. ಸೊ ಅದಕ್ಕೆ ಹೇಳಿದ ಕಾರಣಗಳು okay, I don't deny that. ಅವ್ರು ಹೇಳೋದು, ಪ್ರಧಾನಿಯವ್ರು ಹೇಳೋದು, ಈ ರೇಷನ್ ಕಾರ್ಡ್ ಇದ್ದರೆ ಒಂದು ಇದು ವಲಸೆಕೋರರು ಒಂದು ರಾಜ್ಯದ ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ಆ ರೇಷನ್ ಕಾರ್ಡನ್ನು ಬಳಸ್ಕೊಂಡವರು ಆಹಾರ ಧಾನ್ಯ ತಗೋಬೋದು ಅಂತಾರೆ. ಬಟ್ ಇದು ಪ್ರಾಕ್ಟಿಕಲಿ ಹೇಗಾಗುತ್ತೆ ಗೊತ್ತಿಲ್ಲ. ಯಾಕಂದರೆ ಈ ರೇಷನ್ ಆಹಾರ ಧಾನ್ಯ ಕೊಡೋದೆಲ್ಲ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಕೇಂದ್ರ ಸ್ವಲ್ಪ ಆಹಾರ ಧಾನ್ಯ ಕೊಟ್ಟರು ಕೂಡ ಅದು ಮಾಡುತ್ತೆ, ಅದಕ್ಕೊಂದು ಪ್ಲ್ಯಾನಿಂಗ್ ಇರುತ್ತೆ. ನೀವು ಎಕ್ಸ್ಟ್ರಾ ಜನ ಒಮ್ಮೆ ಬಂದುಬಿಟ್ರೆ ಅವ್ರು ಪ್ಲ್ಯಾನ್ ಮಾಡಿ ಅದನ್ನು ಪ್ಲ್ಯಾನ್ ಒಳಗೆ ಸೇರಿಸಿ ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ಬಟ್ ಇವತ್ತಿನ ಅವ್ರ ಭಾಷಣದ ಮುಖ್ಯ ಅಂತಂದರೆ ಈ ration one one man one ration card ಅಂತ ಮಾತಾಡಿದ್ರು, ದೇಶದ ಎಲ್ಲ ಕಡೆ ಅಪ್ಲೈ ಆಗುವಂಥದ್ದು ಅಂತ ಪ್ರಧಾನಿಗಳು ಹೇಳಿದರು. ಈ ಬಗ್ಗೆ ರಾಜ್ಯಗಳ ಅಭಿಪ್ರಾಯವನ್ನು ಪ್ರಧಾನಿ ಪಡೆದಿದ್ದಾರಾ? ಇದ್ರ ಬಗ್ಗೆ ರಾಜ್ಯದಗಳ ಅಭಿಪ್ರಾಯ ಏನು? ರಾಜ್ಯಗಳು ಇದನ್ನು ಒಪ್ತವ? ಇಂಥದ್ದು ಗೊತ್ತಿಲ್ಲ. ಬಟ್ ಅವರ ಭಾಷಣದಲ್ಲಿ ಅದು ಬಹಳ ಮುಖ್ಯವಾಗಿ ಕಾಣ್ತಾ ಇತ್ತು. ಸೊ ಅದರ ಜೊತೆಗೆ ಅವ್ರ ಪ್ರಕಟ ನಿಮ್ಗೆ ಗೊತ್ತಲ್ಲ, ಅವ್ರ ಗರೀಬ್ ಕಲ್ಯಾಣ ಯೋ ಅನ್ನ ಯೋಜನೆ ಪ್ರಕಾರ ನವೆಂಬರ್ವರೆಗೆ ನಾವು ಇದನ್ನು ವಿಸ್ತರಣೆ ಮಾಡ್ತೀವಿ ಅನ್ನೋದು ಒಂದೇ ಪ್ರಕಟಣೆ ಅಂತ ಅನಿಸುತ್ತೆ. ಈ ರೇಷನ್ ಕಾರ್ಡು ಇದು ಇಡೀ ಇದರಲ್ಲಿ ಬಡವರನ್ನ ಉದ್ದೇಶಿಸಿ ಮಾತನಾಡೋದಕ್ಕೆ ಪ್ರಧಾನಿ ಯತ್ನ ಮಾಡಿದ್ರು. ಆದರೆ ಬಡವರನ್ನ ಉದ್ದೇಶಿಸಿ ಹೆಚ್ಚಿನದೇನನ್ನು ಹೇಳೇ ಇಲ್ಲ ಅವರು. ಈಗ ಆಹಾರಧಾನ್ಯ ಕೊಡೋದೆಲ್ಲ ಎಲ್ಲ ರಾಜ್ಯಗಳಲ್ಲಿ ನಡೀತಿದೆ ಕಣ್ರಿ, ಇವರೇನು ಹೊಸದಾಗಿ ಮಾಡ್ತಿರೋದು? ಆ ರಾಜ್ಯಗಳು ಮಾಡ್ತಾಯಿವೆ.
ಸೊ ಇದರಲ್ಲಿ ನನಗೆ ಹೊಸ್ತೇನು ಕಾಣ್ತಾ ಇಲ್ಲ. ಬಟ್ ಅದ್ರ ಜೊತೆಗೆ ದೇಶದ ಜನರಿಗೆ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಅವರು ಚೀನಾದ ಗಡಿ ತಂಟೆ ಬಗ್ಗೆ ಏನಾದರೂ ಮಾತನಾಡ್ತಾರೇನೋ, ಏನಾರು ಹೇಳ್ತಾರೋ ಒಂದು ಆತಂಕ ಇದೆ ನಮಗೆ. ಅಥವಾ ದೇಶೀಯತೆ, ಆತ್ಮನಿರ್ಭರ್ ಶಬ್ದವನ್ನು ಇವತ್ತು ಬಳಸಿದ್ರು ಅವರು, ಇದು ಮಾಡಿಲ್ಲ ನಾವು ಆತ ಅದನ್ನು ಮೀರಿ ಯಾಕೋ ಚೀನಾದ ಬಗ್ಗೆ ಮಾತಾಡೇ ಇಲ್ಲ. ಮೊನ್ನೆ ಎಲ್ಲ ಸ್ವಲ್ಪ ಸ್ವಲ್ಪ ಗೌರವದಿಂದ ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಮತ್ತೆ ಯಾಕೆ ತಣ್ಣಗಾದ್ರ ಅಥವಾ ಅದು ಇದು ಸಬ್ಜೆಕ್ಟ್ ಅಲ್ಲ ಈಗ ಅನ್ನಿಸ್ತಾ ಅವ್ರಿಗೆ ಗೊತ್ತಿಲ್ಲ ನನಗೆ. ಸೊ ಆತ್ಮನಿರ್ಭರತೆ ಮಾತನಾಡಿದ್ರು ಕೂಡ ಚೀನಾ ಗಡಿ ತಂಟೆ ಬಗ್ಗೆ ಅವ್ರಿಗೆ ಜನರಿಗೆ ಏನಾದರೂ ಹೇಳಬೇಕು ಅಂತ ಅನಿಸಿಲ್ಲ ಅನಿಸುತ್ತೆ, ಅವ್ರು ಹೇಳಬೇಕಾಗಿತ್ತು.
ಇಲ್ಲಿ ಕಡೆಯವರೆಗೂ ನಮಗೆ ಕಾಡ್ತಿದ್ದಿದ್ದು ಅಂದರೆ ಇದು ಯಾವುದ್ರ ಬಗ್ಗೆ ಮಾತಾಡಲಿಕ್ಕಿದೆ ಪ್ರಧಾನಿಯವರಿಗೆ ಇವತ್ತು, ಈ ಲಾಕ್ಡೌನ್ ವಿಷಯನೋ, ಮುಂದೆ ಮತ್ತೆ ಹೇಗೆ ಸೀರಿಯಸ್ ಆಗಿ ಕ್ರಮ ತಗೋಬೇಕು ಅನ್ನೋದು, ಅಥವಾ ಚೀನಾದ ವಿಷಯನೋ, ಚೀನಾ ಆ್ಯಪ್ಗಳನ್ನು ಬ್ಯಾನ್ ಮಾಡಿದ್ರ ಬಗ್ಗೆನೋ ಯಾವುದೂ ಸ್ಪಷ್ಟತೆಯೇ ಇರಲಿಲ್ಲ ಇವನ್ ಅಮಿತ್ ಶಾ ಅವರ ಟ್ವೀಟಲ್ಲಿ ಕೂಡ. ಆದರೆ ಕಡೆಗೆ ಬಂದು ಮಾತಾಡಿದ್ದು ಹಳೆಯ ವಿಷಯವನ್ನೇ.
ಇದು ನನಗೆ ಈ ಈ ರಿಹರ್ಸಲ್ ಇಲ್ಲದ ನಾಟಕಗಳಂತೆ ಕಂಡೋಯ್ತು ನನಗೆ. ನಮ್ಮಲ್ಲೆಲ್ಲ ನಾಟಕ ಮಾಡ್ತೀವಿ ಗೊತ್ತಲ್ವ, ನಿಮ್ಮ ನಿಮ್ಮೂರಲ್ಲೂ ಮಾಡ್ತಾರೆ, ನಮ್ಮೂರಲ್ಲೂ ಮಾಡ್ತಾರಲ್ಲ, ವರ್ಷಕ್ಕೊಂದ್ಸಲ ನಾಟಕ ಮಾಡ್ತಾರೆ ಎಲ್ಲ ಅಮೆಚ್ಯೂರ್ಸ್. ಅಲ್ಲಿ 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 ಜನಗಳೆಲ್ಲ ಸೇರ್ಕೊಬಿಟ್ಟು ಅವ್ರೇನು ಪ್ರೊಫೆಷ್ನಲ್ ಅಲ್ಲ.
ಹವ್ಯಾಸಿ ಹವ್ಯಾಸಿ
ಆ ಹಾಂ ಹವ್ಯಾಸಿ, ಅದು ಒಂಥರ ಹವ್ಯಾಸಿನೂ ಅಲ್ಲ, ಹವ್ಯಾಸಿ ಬೇರೆ ಅರ್ಥ ಬರುತ್ತೆ. ಊರುಗಳಲ್ಲಿ ಗಣೇಶೋತ್ಸವಕ್ಕೆ ಇನ್ಯಾಗೋ ಮಾಡೋ ನಾಟಕನಪ್ಪ, ವರ್ಷಕ್ಕೊಂದು ಯಾವುದೊಂದು ದೇವಸ್ಥಾನ ಇರುತ್ತೆ, ಆ ದೇವಸ್ಥಾನದ ವಾರ್ಷಿಕೋತ್ಸವ ಒಂದು ನಾಟಕ ಮಾಡಬೇಕು, ಗದಾ ಯುದ್ಧ ಮಾಡೋಣ, ಇನ್ನೊಂದು ಮಾಡೋಣ ಅಂದ್ಕೊಂಡು ಮಾಡ್ತಿರ್ತಾರೆ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ರಿಹರ್ಸಲ್ಗೆ ಸಮಯನೇ ಇರಲ್ಲ ಅಲ್ವಾ. ರಿಹರ್ಸಲ್ಗೆ ಸಮಯ ಇಲ್ದಿದ್ರೆ ಏನಾಗ್ಬಿಡುತ್ತೆ, ನೀವು ನಾಟಕ ಪ್ರಾರಂಭ ಹೋದಾಗ ಡೈಲಾಗ್ ಮರ್ತೋಗ್ಬಿಡುತ್ತೆ ಅಲ್ವಾ, ಡೈಲಾಗ ಹೊರಗೆ ಬರಲ್ಲ. ಸೊ ನನಗೆ ಈ ರೀತಿ ಕಾಣ್ತಾ ಇತ್ತು. ಅಂದರೆ ಪ್ರಧಾನಿಯವರು ಬ್ಯುಸಿ ಇದ್ದರಿಂದ ಅವರು ಈ ಮೊದಲಿನ ಭಾಷಣಗಳಂತೆ ವೆಲ್ ಪ್ರಿಪೇರ್ಡ್ ಆಗಿ ಬಂದಿಲ್ಲ ಒಂದು. ಅಥವಾ ಯೂಸ್ವಲಿ ಎಲ್ಲ ಪ್ರಧಾನಿಗಳಿಗೂ ಏನು ಮಾಡ್ತಾರೆ ಅಂದರೆ ಒಂದು ಟೀಮ್ ಇರುತ್ತೆ, they will plan it. ಅದು ಆ ವಿಚಾರದಲ್ಲಿ ನಮ್ಮ ಪ್ರಧಾನಿಗಳು ಭಾಳ ಇಂಪಾರ್ಟೆಂಟ್. ಅವರು ನಮ್ಮ ಬಿ ಜೆ ಪಿ ಕೂಡ ಹಾಗೇನೆ, ಅವ್ರು ಭಾಳ ವೆಲ್ ಪ್ರಿಪೇರ್ ಮಾಡಿ ಕಳಿಸ್ತಾರೆ ನೋಟ್ ಗೆಟ್. ಸೊ ಅದನ್ನು ನೀವು ಹ್ಯಾಂಗೆ ಪ್ರೆಸೆಂಟ್ ಮಾಡ್ತಾ ಹೋದಾಗ ಅದ್ಭುತ ಭಾಷಣಕಾರರಾಗಿ ಕಾಣ್ತಾ ಹೋಗುತ್ತೆ. ಸೊ ಇವತ್ತು ನನಗದು ಕಂಡಿಲ್ಲ. ಅಂದರೆ ಯಾವ ಟೀಮ್ ಭಾಷಣವನ್ನು ಪ್ರಿಪೇರ್ ಮಾಡ್ತಾ ಆ ಟೀಮೇ ಇಲ್ದಿರ್ಬೋದು, ರಜೆ ಹಾಕಿರ್ಬೋದು, ಇನ್ನೇನೋ ಮಾಡಿರ್ಬೋದು, ಬ ಮಿಸ್ ಆಗಿತ್ತು. ಆದ್ದರಿಂದ ಎಂದಿನ ಆ ಝಲಕ್ಕಾಗಲಿ, ಪ್ರಧಾನಿಗಳ ಎಂದಿನ ಆ ವಿರೋಧಾತ ಹೇಳಿಕೆಗಳಾಗಲಿ, ಆ ಭಾವಾವೇಶವಾಗಲಿ, ಮತ್ತು ವಾಯ್ಸ್ ಮಾಡ್ಯುಲೇಷನ್, ಧ್ವನಿಯನ್ನು ಏರಿಸ್ತಾ ಇಳಿಸ್ತಾ ಅವರ ವಾಯ್ಸ್ ಮಾಡ್ಯುಲೇಷನ್ ನಮ್ಮಂಥ ಟಿ ವಿಗಳಲ್ಲಿ ಚರ್ಚೆ ಮಾಡೋರು ಕಲಿಬೇಕು. ಅಷ್ಟದ್ಭುತವಾಗಿ ಅವರು ವಾಯ್ಸ್ ಮಾಡ್ಯುಲೇಷನ್ನ ಪ್ರಧಾನಿಗಳು ಮಾಡ್ತಾರೆ. Emotion it should reach the people ಅಂತ ಏರಿಳಿತಗಳು ಅದೆಲ್ಲ ಮಾಡ್ತಾರೆ. ಬಟ್ ಇವತ್ತು ಅದು ಇರಲಿಲ್ಲ. ಇವತ್ತು ಆ ಆ ಮೋದಿಯವರ ಎಂದಿನ ಭಾಷಣದ ಆ ಒಂದು ಇದಿದೆಯಲ್ಲ ಝಲಕ್ ಇರಲಿಲ್ಲ. ಒಂದು ಸ್ವಲ್ಪ ಪ್ರಧಾನಿಗಳು ಡೌನ್ ಆದರೆ ಅಂತ ಅನ್ನಿಸ್ತಾ ಇತ್ತು.
ನಮ್ಮ ನಿರೀಕ್ಷೆ ಇಷ್ಟೇ, ಅಂದರೆ ದೇಶವನ್ನು ನಾವು ಹೇಗೆ ಗೌರವಿಸ್ತೀವೋ ಹಾಗೆ ನಮ್ಮ ದೇಶದ ಪ್ರಧಾನಿಯ ಬಗ್ಗೆಯೂ ನಮಗೆ ಅಷ್ಟೇ ಗೌರವ. ಅವರು ಏನೋ ಮಾತಾಡ್ತಾರೆ ಇವತ್ತು ಅಂದರೆ ಅದರ ಬಗ್ಗೆಯೂ ತುಂಬ ನಿರೀಕ್ಷೆ ಇರುತ್ತೆ. ಆ ಹಾಗಿರುವಾಗ ಪ್ರಧಾನಿಯವರು ಐದೇ ನಿಮಿಷ ಮಾತಾಡಲಿ, ಆ ಐದು ನಿಮಿಷದಲ್ಲಿ ಏನೋ ಒಂದು ಮಹತ್ವವಾದದ್ದು ದೇಶಕ್ಕೆ ಇರಬೇಕು ಅದು ಅನ್ನೋದು ನಮ್ಮ ನಿರೀಕ್ಷೆ. ಆದರೆ ಈಗಾಗಿರೋದು ನಿರಾಸೆ.
ಏನೋ ಒಂದು ಒಂದು ಮಿಸ್ ಗೌಡ್ರೆ, ಅದು ಏನು ಮಿಸ್ ಆಗಿದೆ? ಒಂದು ಅವರ ಎಂದಿನ ವಾಗ್ಜರಿ ಮಿಸ್ ಆಗಿತ್ತು, ಆಯಿತಾ? ಅಂದರೆ ವಾಯ್ಸ್ ಮಾಡ್ಯುಲೇಷನ್, ಇಡೀ ಎಪಿಯರೆನ್ಸ್ ಸ್ಟೈಲು ಮತ್ತೊಂದು. ಎರಡನೇ ತಗೊಂಡ್ರೆ ಸಬ್ಜೆಕ್ಟ್ ಮಿಸ್ ಆಗಿತ್ತು. ಸೊ ಅವರು ಏನು ಹೇಳಬೇಕು ಅಂತ ಯಾರು ಗೈಡ್ ಮಾಡುವವರಿದ್ದಾರೆ, ಅವರು ಗೈಡ್ ಮಾಡಿಲ್ವಾ ಅಥವಾ ಒತ್ತಡಗಳ ನಡುವೆ ಪ್ರಧಾನಿಯವರು ಅದನ್ನು ಸ್ವೀಕಾರ ಮಾಡೋಕ್ಕಾಗಿಲ್ವಾ? All these things will happen. ಆದರೆ ಇದು ಎಂದಿನ ಪ್ರಧಾನಿ ಭಾಷಣ ಆಗಿರಲಿಲ್ಲ ಅನ್ನೋದು ನಿಜ. ಭಾಳಷ್ಟು ಜನರಿಗೆ ನಿರಾಸೆ ಆಗಿರುತ್ತೆ. ಯಾಕಂದರೆ ಒಂದು ಅನೌನ್ಸ್ ಮಾಡೋದು, ಯಾಕಂದರೆ ಅದ್ರ ಜೊತೆಗೆ ನೋಡಿ ಅವ್ರು ಮೊದಲೆಲ್ಲ ನೀವು ಗಂಟೆ ಹೊಡೆಯೋದು ಅನೌನ್ಸ್ ಮಾಡಬೇಕಾದ್ರೆ ಅಲ್ವಾ, ದೀಪ ಹಚ್ಚೋದು ಅನೌನ್ಸ್ ಮಾಡಬೇಕಾದ್ರೆ ಒಂದು ಎಮೋಷನನ್ನು ಕ್ರಿಯೇಟ್ ಮಾಡ್ತಿದ್ರು. ಒಂದು ದೇಶಭಕ್ತಿಯ ಎಮೋಷನ್ನ ಕ್ರಿಯೇಟ್ ಮಾಡಿ ಅದರ ಒಳಗಡೆ ತಮಗೆ ಬೇಕಾದ್ದನ್ನು ಪ ಪ್ರಧಾನಿಗಳು ಹೇಳ್ತಿದ್ರು. ಇವತ್ತು ಆ ದೇಶಭಕ್ತಿಯ ಎಮೋಷನನ್ನು ಇಗ್ನೇಟ್ ಮಾಡುವ ಅಂಶಗಳು ಕಾಣ್ತಿಲ್ಲ. ಸೊ ಆ ದೇಶಭಕ್ತಿ ಮತ್ತು ಅವ್ರು ಹೇಳಬೇಕಾದ್ದು ಅದನ್ನು ಬಿಟ್ಟು ಪ್ರಧಾನಿಗಳು ಹೇಳುವಂಥದ್ದು. ಆದ್ದರಿಂದ ಅದು ಒಂಥರ ಪೇಲಾಗಿ ಕಾಣ್ತಿತ್ತು. ನೀವು ಪ್ರಧಾನಿಯವರ ಭಾಷಣ ಇದ್ದಾಗ ಆಗಲೇ ನಮ್ಗೆ ಹಲವು ಚಿತ್ರಗಳು ಬರ್ತವೆ. ಅವರು ದೇವಸ್ಥಾನಕ್ಕೆ ಹೋಗೋದು, ದೇವಸ್ಥಾನದಲ್ಲಿ ನಮಸ್ಕಾರ ಮಾಡೋದು, ಹಣೆಗೆ ವಿಭೂತಿಯನ್ನು ಕುಂಕುಮವನ್ನು ಹತ್ತೋದು, ಈ ಗಂಗಾರತಿಗೆ ಹೋಗಿ ಗಂಗಾರತಿ ಮಾಡುವಂಥ ಇಂಥ ದೃಶ್ಯಗಳೆಲ್ಲ ನಾವು ಪ್ರಧಾನಿಯವರ ಬಗ್ಗೆ ಆಲೋಚನೆ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಬರ್ತವೆ. ಸೊ ಅವರು ಹಿಮಾಲಯಕ್ಕೆ ಹೋಗೋದು, ಹಿಮಾಲಯದಲ್ಲಿ ಧ್ಯಾನಸ್ಥರಾಗ್ತಾ ಇರೋದು, ಈ ಜಗತ್ತನಗೆ ಸಂಬಂಧ ಇಲ್ಲ ಅನ್ನೋ ಹಾಗೆ ಈ ಪ್ರಧಾನಿಗಳು ಇರುವಂಥದ್ದು. ಸೊ ನಮಗೆಲ್ಲ ಒಳಗಡೆ ಪ್ರಧಾನಿಯ ಬಗ್ಗೆ ಒಂದು ಭಾವನೆ ಬರ್ತಾ ಹೋಗೋದು. ಇವರು ಒಂಥರ ಸರ್ವಸಂಗ ಪರಿತ್ಯಾಗಿಗಳು, ಈ ದೇಶಕ್ಕಾಗಿ ಅವರು ತ್ಯಾಗವನ್ನು ಮಾಡಿದ್ದಾರೆ, ಈ ದೇಶಕ್ಕಾಗಿ ಎಲ್ಲವನ್ನು ನಮ್ಮ ಪ್ರಧಾನಿಗಳು ತ್ಯಾಗ ಮಾಡಿದ್ದಾರೆ, ಇವರಿಗೇನು ಕಾಸು ಮಾಡಬೇಕಾಗಿಲ್ಲ, ತಲೆ ಹೊಡಿಬೇಕಾಗಿಲ್ಲ, ಭ್ರಷ್ಟಾಚಾರ ಮಾಡಬೇಕಾಗಿಲ್ಲ, ದುಡ್ಡು ಮಾಡಲ್ಲ, ಸಂತ ಇವರು, ಇಂಥದ್ದೊಂದೆಲ್ಲ ಭಾವನೆ ಏನಿದೆ ಅದು ಅದನ್ನು ಅವರ ಭಾಷಣಗಳು ಡೆವಲಪ್ ಮಾಡ್ತಾಯಿತ್ತು. ಅವರ ಭಾಷಣಗಳ ಅಪಿಯರೆನ್ಸ್ ಮೂಲಕ ಇದೆಲ್ಲ ಡೆವಲಪ್ ಡೆವಲಪ್ ಆಗ್ತಾ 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 ಹೋಗ್ತಿತ್ತು. ಬಟ್ ಇವತ್ತು ಅದು ಯಾವುದೂ ಕಾಣ್ತಿಲ್ಲ, ಒಂಥರ ಮಿಸ್ ಮ್ಯಾಚು ಏನೋ ಗೊತ್ತಿಲ್ಲ, ನಥಿಂಗ್ ಅಂಥದ್ದು ಇರಲೇ ಇಲ್ಲ.
ಮೋದಿಯವರದ್ದೇ ಆದ ಮಾಂತ್ರಿಕತೆ ಒಂದು ಇವತ್ತಿನವರ ಭಾಷಣದಲ್ಲಿ ಕಾಣಲಿಲ್ಲ ಅಂತ ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನೀವು ಕೇಳಿರಬೇಕು, ನನ್ನ ಮಾತು ಕೇಳಿ ನೀವು ತೀರ್ಮಾನಕ್ಕೆ ಬರಬೇಕಾಗಿಲ್ಲ. ಪ್ರಧಾನಿಯವರ ಮಾತನ್ನು ನೀವು ಕೇಳಿಸ್ಕೋಬೇಕು. ಕೇಳಿದರೆ ಈಗಲೂ ಕೇಳಿ, ಈಗೇನು ಕಾಲ ಮಿಂಚಿಲ್ಲ, ಇನ್ನು ನಾಳೆವರೆಗೆ ನಮ್ಮದೆಲ್ಲ ವಾಹಿನಿಗಳು ಅದನ್ನು ಸತತವಾಗಿ ಪ್ರಸಾರ ಮಾಡ್ತಾನೆ ಇರ್ತವೆ. ಅದು ಕೇವಲ ಹದಿನೈದು ನಿಮಿಷ ಇದ್ದರೂ ಕೂಡ ಸುಮಾರು ಆಗಾಗ ಆಗಾಗ ರಿಪೀಟ್ ಆಗ್ತಾ ತಾವು ಕೇಳಿ ತಮ್ಮ ಅಭಿಪ್ರಾಯ ನೀವೇ ಬನ್ನಿ. I have no issue. ಭಾಳ ಅತ್ಯದ್ಭುತವಾದ ಭಾಷಣ ಆಗಿತ್ತು, I have no issue. ಪ್ರಧಾನಿಯವರು ಎಂದಿನಂತೆ ಮಾತಾಡಿದ್ರು, I have no issue. ಪ್ರಧಾನಿಯವರು ಅದ್ಭುತವಾದ ಪ್ರಕಟಣೆಗಳು ಮಾಡಿದ್ರು, I have no issue. ಪ್ರಧಾನಿಗಳು ಬಡವರ ಪರವಾಗಿ ಎಂದಿನಿಂದಲೂ ಇದ್ದರು, ಇವತ್ತು ಬಡವರ ಪರವಾಗಿ ಇದ್ದಾರೆ ಮತ್ತು ಅವರು ಬಡವರಿಗೆ ಆತ್ಮವಿಶ್ವಾಸನ ತುಂಬಿದ್ದಾರೆ, ನೋ ಇಶ್ಯೂ. ಆತ್ಮನಿರ್ಭರತೆ, no issue, no issue, no issue. ಅವ್ರ ಭಾಷಣನೂ ಸ್ವಲ್ಪ ನೋ ಇಶ್ಯೂ. ಎನಿವೆ, ಇದಾಗಿತ್ತು ನಮ್ಮದು ಸಂವಾದ. ನಾಳೆ ಮತ್ತೆ ನಾನು ಬರ್ತೀವಿ, ಮತ್ತೆ ಮಾತಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.